ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸೋದು ಮತ್ತು ಶಾಶ್ವತ ನೀರಾವರಿ ಯೋಜನೆ ಜಾರಿ ಮಾಡಿ ರೈತರ ಬದುಕನ್ನ ಹಸನು ಮಾಡೋದು ನನ್ನ ಆದ್ಯತೆ ಆಗಿದೆ ಅಂತ ಕೋಲಾರದ ನೂತನ ಸಂಸದ ಮಲ್ಲೇಶ್ ಬಾಬು ತಿಳಿಸಿದರು. ಕೋಲಾರ ಸಂಸತ್ ಕ್ಷೇತ್ರದ ಸಂಸದರಾಗಿ ಚುನಾಯಿತರಾದ ನಂತರ ಮೊದಲ ಬಾರಿಗೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರ ಮೇಲೂರಿನ ನಿವಾಸಕ್ಕೆ ಭೇಟಿ ನೀಡಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಬಯಲು ಸೀಮೆ ಭಾಗದಲ್ಲಿದ್ದು ಇಲ್ಲಿ ಕೃಷಿ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಿದೆ. ಅದಕ್ಕೂ ಮೀರಿ ಇಲ್ಲಿ ನಿರುದ್ಯೋಗ ಸಮಸ್ಯೆಯು ಕಾಡ್ತಿರುವ ವಿಷಯದ ಗಂಭೀರತೆಯ ಅರಿವು ಕೂಡ ನನಗಿದೆ. ಆ ನಿಟ್ಟಿನಲ್ಲಿ ಸಮಸ್ಯೆಯ ಅಧ್ಯಯನ ನಡೆಸಲು ನನಗೆ ಒಂದಷ್ಟು ಕಾಲಾವಕಾಶ ಬೇಕಿದೆ ಎಂದರು. ನಾನು ಇನ್ನೂ ಅಧಿಕೃತವಾಗಿ ಸಂಸದನಾಗಿ ಪ್ರಮಾಣ ವಚನ ಸ್ವೀಕರಿಸಿಲ್ಲ. ನನ್ನ ಅಧಿಕಾರ ವ್ಯಾಪ್ತಿಯನ್ನು ಅಧ್ಯಯನ ಮಾಡಬೇಕಿದೆ. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಇನ್ನಷ್ಟು ಆಳವಾದ ಜ್ಞಾನವೂ ಬೇಕಿದೆ. ನಂತರ ಪಕ್ಷದ ಹಿರಿಯರು, ಅಧಿಕಾರಿಗಳ ಸಹಕಾರದಿಂದ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ರು. ಇನ್ನು ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಕೋಲಾರ ಸಂಸತ್ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ನಂತರ ಇದುವರೆಗೂ ಜೆಡಿಎಸ್ ಅಭ್ಯರ್ಥಿ ಗೆದ್ದಿರೋದು 2 ಬಾರಿ ಮಾತ್ರ. ಮಲ್ಲೇಶ್ ಬಾಬು ಇದೀಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಸಂಸತ್ ಪ್ರವೇಶಿಸಿದ್ದಾರೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. ಜೆಡಿಎಸ್ನ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು, ಪ್ರಧಾನಿ ಮೋದಿಯವರ ಆಶೀರ್ವಾದ ಮಲ್ಲೇಶ್ ಬಾಬು ಮೇಲಿದ್ದು ಕುಮಾರಸ್ವಾಮಿಯವರ ಬೆಂಬಲವೂ ಇದೆ. ಇವರೆಲ್ಲರ ಸಹಕಾರದಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದ ಅಭಿವೃದ್ಧಿಗೆ ಇವರು ಶ್ರಮಿಸುತ್ತಾರೆ ಅನ್ನೋ ನಂಬಿಕೆ ಇದೆ ಎಂದರು. ಇನ್ನು ಈ ಭಾಗದ ಶಾಶ್ವತ ನೀರಾವರಿ ಯೋಜನೆಯ ಸಮಸ್ಯೆ ಮುಖ್ಯವಾಗಿದೆ. ರೈತರು ನಾನಾ ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಈ ಭಾಗದ ರೈತರ ಕಷ್ಟದ ಇಂಚಿಂಚು ಮಾಹಿತಿಯು ದೇವೇಗೌಡರಿಗಿದೆ. ಹಾಗಾಗಿ ದೇವೇಗೌಡರು ಮೋದಿ ಮೇಲೆ ಒತ್ತಡ ಹಾಕಿ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಜಾರಿ ಮಾಡಬೇಕಿದೆ ಅಂತ ಮನವಿ ಮಾಡಿದ್ರು. ಈ ನಿಟ್ಟಿನಲ್ಲಿ ಮಲ್ಲೇಶ್ ಬಾಬು ಅವರು ನಿರಂತರವಾಗಿ ಶ್ರಮಿಸಬೇಕು, ನಿಮಗೆ ಎಲ್ಲ ರೀತಿಯ ನೆರವು ಸಹಕಾರ ನಾವು ನೀಡಲಿದ್ದೇವೆ ಅಂತ ಭರವಸೆ ಕೊಟ್ಟರು. ಸಂಸದರಾಗಿ ಚುನಾಯಿತರಾದ ನಂತರ ಮೊದಲ ಬಾರಿಗೆ ಶಿಡ್ಲಘಟ್ಟಕ್ಕೆ ಆಗಮಿಸಿದ ಮಲ್ಲೇಶ್ ಬಾಬು ಅವರನ್ನ ಶಾಸಕ ರವಿಕುಮಾರ್ ಸೇರಿದಂತೆ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೂವಿನ ಹಾರ ಹಾಕಿ, ಶಾಲು ಹೊದಿಸಿ, ಸನ್ಮಾನಿಸಿ, ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ರು. ಮುಖಂಡರಾದ ಬಂಕ್ ಮುನಿಯಪ್ಪ, ಸೀಕಲ್ ಆನಂದಗೌಡ, ತಾದೂರು ರಘು, ರಾಮಯ್ಯ, ನಂಜಪ್ಪ, ಅಪ್ಪೇಗೌಡನಹಳ್ಳಿ, Lakshminarayana Reddy, DB Venkatesh, BV Narayanaswamy, Venkatesh Rao, Krishna Samanth, Sandeep, doctor DT Satyanarayana Rao ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ನಮ್ಮ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ನನ್ನ ತಲೆಬಾಗಿ ಅವರಿಗೆ ಧನ್ಯವಾದ ಬಯಸ್ತಾ ಇದ್ದೇನೆ. ಏನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬಂಗಾರಪೇಟೆ ಮಲ್ಲೇಶಣ್ಣವರು ಜೆಡಿಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು 15 ವರ್ಷಗಳಿಂದ ಆ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಎರಡು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನಿಂತು ಎರಡು ಬಾರಿ ಅತಿ ಕಡಿಮೆ ಮತಗಳಿಂದ ಸೋತಿರೋದನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರು ಗಮನಿಸಿ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಮಲ್ಲೇಶಣ್ಣನವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ NDA ಮೈತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಇವತ್ತು ಈ ಒಂದು NDA ಅಭ್ಯರ್ಥಿಯನ್ನ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಎರಡೂ ಒಂದಾಗಿ ಇವತ್ತು ಎಲ್ಲರೂ ಒಂದು ಆಶೀರ್ವಾದವನ್ನ ಮಾಡಿ ಈ ಒಂದು ಕೋಲಾರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂತ ಒಂದು ಫಲಿತಾಂಶವನ್ನ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ 18 ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು 1984ರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ್ಮೇಲೆ 2024ರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು NDA ಅಭ್ಯರ್ಥಿ ಆದಂತ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ, ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂತಹ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣರು ಮತ್ತು ನಮ್ಮ ಅಪ್ಪಾಜಿಯವರು ಎಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲಾ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಒಂದು ತೀರ್ಮಾನ ಮಾಡಿದಿರಿ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ.
ಶಿಡ್ಲಘಟ್ಟ ಕ್ಷೇತ್ರದ ಜೆಡಿಎಸ್ ಮತ್ತೆ ಬಿಜೆಪಿ ಮುಖಂಡರು ಎಲ್ಲರಿಗೂ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಅಪ್ಪಾಜಿ ಅವರು ಮತ್ತು ಬಿಜೆಪಿ ನಾಯಕರು ಏನು ನನ್ನನ್ನು ಕ್ಯಾಂಡಿಡೇಟ್ ಆಗಿ ಮಾಡಿದ್ರು, ನನಗೆ ಒಂದು ಭಯ ಇತ್ತು. ಎರಡು ಎಲೆಕ್ಷನ್ ಫೇಸ್ ಮಾಡಿದ್ದೀನಿ, ನಿಮ್ಗೆ ಆರನೇ ವರ್ಷದಲ್ಲಿ ಮೂರನೇ ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು ಅಂತ. ಬಟ್ ಧೈರ್ಯ ತುಂಬಿದ್ರು ಜೆಡಿಎಸ್ ಪಕ್ಷದ ಮತ್ತು ಬಿಜೆಪಿ ಪಕ್ಷದ ಎಲ್ಲ MLAಗಳಾದರೂ ಆಗಲಿ ಮತ್ತು MLA candidates ಆದರೂ ಆಗಲಿ, ಒಂದು ಧೈರ್ಯ ತುಂಬಿ ಮತ್ತು ದೊಡ್ಡವರು ಅಪ್ಪಾಜಿಯವರು ಮತ್ತು ಕುಮಾರಣ್ಣ ಇಬ್ಬರು ಈ ಎಲೆಕ್ಷನ್ ಗೆಲ್ಲೇ ಗೆಲ್ಬೇಕು, ನಾವು NDA ಅಭ್ಯರ್ಥಿ ಕೋಲಾರಲ್ಲಿ ಗೆಲ್ಲೇ ಗೆಲ್ಲಬೇಕು ಅಂತ ಒಂದು ಏನು ಒಂದು ಭರವಸೆ ನನ್ನ ಮೇಲೆ ಇಟ್ಕೊಂಡು ಕೊಟ್ಟರು. ಅದನ್ನು ಈಡೇರಿಸೋದಕ್ಕೆ ಇಡೀ 8 ಕ್ಷೇತ್ರದ ಕಾರ್ಯಕರ್ತರಿಗೆ, ಜನತೆಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟ. ಕೃಷಿ ಸಚಿವರು ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ನಾನು ಕುಮಾರಣ್ಣನಿಗೆ ಮತ್ತೆ ನಿಖಿಲ್ ಅವ್ರಿಗೆ ಇರಿಗೇಷನ್ ತಗೊಳ್ಳಿ, ಬಯಲು ಸೀಮೆ ಜಿಲ್ಲೆ ನಮ್ಮದು, ಇರಿಗೇಷನ್ ತಗೊಂಡ್ರೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಏನು ಈ 5 ವರ್ಷದಲ್ಲಿ ನಾವು ಏನು ಒಂದು ಭರವಸೆ ಕೊಟ್ಟಿದ್ವು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ಆ ನೀರು ತಂದು ಕೊಟ್ರೆ ಅದೊಂದು ಚಿರಋಣಿಯಾಗಿರ್ತಾರೆ ಎಲ್ಲರೂ ನಿಮಗೆ ಅಂತ ಹೇಳಿದೆ. ಆದರೆ ಮೋದಿ ಅವರು ಬೇರೆ ಯೋಚನೆ ಇತ್ತೇನೋ, ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಮತ್ತು ಸ್ಟೀಲ್ ಖಾತೆ ಕೊಟ್ಟಿದ್ದಾರೆ. ಅದು ಏನು ಕಡಿಮೆ ಇದೇನಲ್ಲ, ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ ಆ ಏನೋ ಒಂದು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಬಟ್ ಅದಾದರೆ ನಾವು ನೀರಾವರಿ ಮತ್ತು ಕೃಷಿಗೆ ಅವರು ಒತ್ತು ಕೊಡ್ತೀನಿ ಅಂತ ಅವತ್ತೇ ಹೇಳಿದ್ದಾರೆ. ಸೋಮವಾರ ಸಾಯಂಕಾಲ ಖಾತೆಗಳ ಹಂಚಿಕೆ ಮಾಡಿದ್ರು. ಸೋಮವಾರ ಸಾಯಂಕಾಲನೇ ಸೆಕ್ರೆಟರಿ ಮತ್ತು ಹೆವಿ ಇಂಡಸ್ಟ್ರಿ ಸೆಕ್ರೆಟರಿ ಮತ್ತು ಅಡಿಷನಲ್ ಸೆಕ್ರೆಟರಿ ಇಬ್ಬರು ಬಂದಿದ್ರು. ಕುಮಾರಣ್ಣ ಒಂದೇ ಹೇಳಿದ್ರು, ನಮ್ಮ ಹೊಸ ಸಂಸದರು ಇವರು ನನ್ನ ಜೊತೆ ಆಯ್ಕೆ ಆಗಿದ್ದಾರೆ, ಅವ್ರು ಏನೇನು ಕೆಲಸಗಳು ಕೇಳ್ತಾರೋ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಕುಮಾರಣ್ಣನ ಮಾತಾಡಿದ್ಮೇಲೆ ಬರೀ 5 ನಿಮಿಷ ನಾನು ಮಾತಾಡಿದ್ರು ಅವರು. ನಾನು ಇವತ್ತೇ ಹೇಳಿದ್ದು, KGF ಅಲ್ಲಿ 2,500 ಎಕರೆ ಇದೆ BGMLದು. ಅಲ್ಲಿ ನೀವು ಹೆವಿ ಇಂಡಸ್ಟ್ರೀಸ್ ಒಂದು ಯಾವುದಾದ್ರೂ ಒಂದೋ ಎರಡು ಇಂಡಸ್ಟ್ರಿ ಹಾಕ್ಬೇಕಾಗುತ್ತೆ. ನೀವಿಲ್ಲ ಅಂದ್ರೂ ಪ್ರೈವೇಟ್ ಇಂಡಸ್ಟ್ರೀಸ್ ಹತ್ರ ಹಾಕಿದ್ರೆ ಸುಮಾರು 30,000 ಜನ ಕೋಲಾರ, KGF ಮತ್ತು ಬಂಗಾರಪೇಟೆಯಿಂದ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಅದು ಸ್ಟಾಪ್ ಮಾಡ್ಬೇಕಂದ್ರೆ ಅಲ್ಲಿ ಒಂದು 2-3 ಇಂಡಸ್ಟ್ರೀಸ್ ಹಾಕಬೇಕು ಅಂತ ಹೇಳಿದ್ರು. ಅದ್ರ ಜೊತೆ ಏನು ಈ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ ಅದನ್ನು ಪ್ರಸ್ತಾಪ ಮಾಡಿದೆ. ಅವ್ರು ಇದ್ಕೊಂಡು ಅದು ರೈಲ್ವೆ ಡಿಪಾರ್ಟ್ಮೆಂಟ್, ರೈಲ್ವೆ ಮಿನಿಸ್ಟ್ರಿಗೆ ಬರುತ್ತೆ ಅಂದರು. ರೈಲ್ವೆ ಮಿನಿಸ್ಟ್ರಿಗೆ ಬಂದ್ರೇನು ನಿಮ್ಮ ಸಹಕಾರ ಬೇಕಾಗುತ್ತೆ. ಯಾಕಂದರೆ ಅದು 2018ರಲ್ಲಿ ಮಾಡಿದ್ದು, ಅದಾದಮೇಲೆ ಅದು ಏನೇನಾಗಿದೆ ಅಂತ ನಮಗೂ ಗೊತ್ತಿಲ್ಲ. ಇನ್ನು ನಾವು ಇನ್ನೂ ಅಫಿಷಿಯಲ್ ಆಗಿ ನಾವೇನು ಚಾರ್ಜ್ ತೊಗೊಂಡಿಲ್ಲ ಅಂದಾಗ ಅಲ್ಲಿ ಏನು ಸುಮಾರು 315 ಎಕರೆ ಮಾರ್ಕ್ ಮಾಡಿದಾರೋ, ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾವ್ದಾದ್ರು ಹಾಕಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ಟರು. ನೀರಾವರಿ ಯೋಜನೆಗಳಿಗೆ ಬಂದಾಗ ಅದು ರವಿಯಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗುತ್ತೆ. ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೂ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವಿಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ 2 ತಿಂಗಳಿಗೋ ಒಂದು 2-3 ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರಬೇಕಾಗುತ್ತೆ ಈ ವಿಚಾರದಲ್ಲಿ. ಬಟ್ ನಾನು ಹೇಳೋದೊಂದು, ಈ 5 ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದೆ. ಅದ್ರ ಜೊತೆ ಏನು ರವಿ ಅಣ್ಣ ಆದರೂ ಆಗಲಿ, ಮುಳಬಾಗಿಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾದ್ರಾಗಲಿ, ಶ್ರೀನಿವಾಸಪುರದ ವೆಂಕಟೇಶ್ವರ ರೆಡ್ಡಿ ಆದ್ರಾಗಲಿ, 3 ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ BJP ಅವರು ಯಾರ್ಯಾರು MLA ಎಲ್ಲಿ ಕ್ಯಾಂಡಿಡೇಟ್ಸ್ ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ನ ಜೊತೆ ನಾವು ಡೆಲ್ಲಿಗೆ ಬರೋಕ್ಕೆ ರೆಡಿಯಾಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಪಂಗಿ ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತು ಮುಖಂಡರನ್ನ ಕರ್ಕೊಂಡ್ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಹೇಳಿದರು, ಏನಾದರೂ ಆಗಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತು KGF ಕ್ಷೇತ್ರದ ಜನತೆಗೆ ಒಳ್ಳೇದಾಗುತ್ತೆ ಅಂತ. ಕೋಲಾರಲ್ಲಿ ಆಲ್ರೆಡಿ ವಿಸ್ಟ್ರಾನ್ ಕಂಪನಿ ಬಂದಿದೆ, ಮತ್ತು ಹೋಂಡಾ ಕಂಪನಿ ಬಂದಿದೆ, ಮಹೀಂದ್ರ ಏರೋಸ್ಪೇಸ್ ಬಂದಿದೆ, ಸ್ಕ್ಯಾನಿಯಾ ಬಂದಿದೆ. ಬಟ್ ಅಲ್ಲೊಂದು ಕೊರತೆ ಇದೆ, ಲೋಕಲ್ ಜನಕ್ಕೆ ಅಲ್ಲಿ ಕೆಲಸ ಕೊಡ್ತಾ ಇಲ್ಲ ಅಂತ. ಅದು ವಿಚಾರನೂ ನಾನು ಮುಂದಿನ ದಿನದಲ್ಲಿ ಮಾತಾಡಬೇಕಾಗುತ್ತೆ. ಯಾಕಂದರೆ ನಾವು ಸ್ವೇರಿಂಗ್ ಇನ್ ತಗೊಳ್ಳೋವರೆಗೂ ನಮಗೆ ಅಧಿಕಾರ ಇರಲ್ಲ. ಯಾಕೆ ನಿನ್ನೆ ಸಾಯಂಕಾಲ DC ಮಾತಾಡ್ತಾ ಇರುವಾಗ ಅನ್ಅಫಿಷಿಯಲ್ ಆಗಿ ನಾನು ನಿಮ್ಗೆ ಬೇಕಾದರೆ ಸಹಾಯ ಮಾಡ್ಬೋದು, ಬಟ್ ಅಫಿಷಿಯಲ್ ಆಗಿ ಲೆಟರ್ ಬಂದ ಮೇಲೆ ನಾನು ನಿಮಗೆ ದಿಶಾ ಮೀಟಿಂಗ್ ಅಂತ ಏನೋ ಒಂದು ಇದೆಯೋ ಅದು ನೀವು ಹೆಡ್ ಮಾಡಬೇಕಾಗುತ್ತೆ, ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ. ಆದರೆ ಬೇರೆ ಮಾಹಿತಿ ಎಲ್ಲ ಇನ್ನೊಂದು 2-3 ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಒಂದು DC ಮತ್ತು SP ಅವರು ಸಹಕಾರ ಇದ್ದರೆ ಕೆಲಸಗಳು ಬೇಗ ಆಗುತ್ತೆ ಅಂತ ನನಗೊಂದು ಅನಿಸಿಕೆ ಇದೆ.
ಅಲ್ಲಿ ನಮ್ಮ ಕೋಲಾರ DC ಮಾತಾಡಿದ್ವಿ, ಬಟ್ ಇಲ್ಲಿ ಅಣ್ಣ ಜೊತೆ ಯಾವಾಗಲಾದ್ರೂ ಒಂದ್ಸತಿ ನಾಳೆ ನಾಡಿದ್ದು ಯಾವಾಗಲಾದ್ರೂ ಟೈಮ್ ಸಿಕ್ಕಿದಾಗ ಚಿಕ್ಕಬಳ್ಳಾಪುರ DCನ ಮತ್ತು SP ಮಾತಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಏನು ಪ್ರಪೋಸಲ್ಸ್ ನಡೆಯುತ್ತೋ DC ಮುಖಾಂತರನೇ ಹೋಗ್ಬೇಕಾಗುತ್ತೆ. ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ದಯವಿಟ್ಟು ಮುಖಂಡರು ಮತ್ತು ನಾಯಕರು ನಮಗೆ ಸುಮಾರು ಒಂದು 6 ತಿಂಗಳು ಟೈಮ್ ಕೊಡಬೇಕಾಗುತ್ತೆ. ಯಾಕೆಂದರೆ ಪ್ರಪೋಸಲ್ಸ್ ಕಳಿಸ್ಬೇಕಾಗಿರೋದು DC ಆಫೀಸಿಂದ ಹೋಗಿ ಸ್ಟೇಟ್ ಆಫೀಸ್ಗೆ, ಸ್ಟೇಟ್ ಆಫೀಸಿಂದ ಸೆಂಟ್ರಲ್ಗೆ ಹೋಗ್ಬೇಕಾಗುತ್ತೆ. ಆ ಮಾಹಿತಿ ಎಲ್ಲ ತಿಳ್ಕೊಂಡು ಮಾಡಬೇಕಾಗಿತ್ತು. ನಮಗೂ ಒಂದು 6 ತಿಂಗಳು ಟೈಮ್ ಬೇಕಾಗುತ್ತೆ. ಬಟ್ ನಿಷ್ಠಾವಂತವಾಗಿ ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಮಾಧ್ಯಮದವರು ನೀವು ನಮಗೆ ಒಂದ್ಸಲ ಒಂದೊಂದು ಕಡೆ ಸಲಹೆ ಕೊಡಬೇಕಾಗುತ್ತೆ. ಈ ವಿಚಾರನ ತಗೋಬೇಕಾಗುತ್ತೆ, ನೀವು ಇದನ್ನ ನೋಡಬೇಕಾಗುತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಟೈಮು ನಾನು ಕರೆಕ್ಟ್ ಇರಲ್ಲ, ಎಲ್ಲೋ ಒಂದು ಕಡೆ ನಾನು ಎಡವುತ್ತಾ ಇರ್ತೀನಿ. ಪತ್ರ ಮಾಧ್ಯಮ ನೀವು ಸ್ವಲ್ಪ ನಮಗೆ ಸೂಚನೆ ಕೊಟ್ಟರೆ ಇದನ್ನ ಹಿಂಗೆ ಮಾಡಿದ್ರೆ ಆಗುತ್ತೆ ನೋಡಿ ಅಂತ. ಅದಕ್ಕೆ ನೀವು ನಾನೇನು ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಲ್ಲ ಅಂತಲ್ಲ, ದಯವಿಟ್ಟು ನಿಮ್ಮ ಸಲಹೆಗಳು ನಾನು ಇಂಪಾರ್ಟೆನ್ಸ್ ತೊಗೊಳ್ತೀನಿ, ನೀವು ನಮಗೆ ಸಲಹೆಗಳು ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಹಿರಿಯರಿಲ್ಲಿದ್ದಾರೆ ಸ್ಟೇಜ್ ಮೇಲೆ, ಈ ಕಡೆ ವೇದಿಕೆ ಮೇಲೆ, ಇವರು ಸಲಹೆಗಳು ನಮಗೆ ಬಹಳ ಉಪಯೋಗ ಆಗುತ್ತೆ. ಯಾಕಂದರೆ ರಾಜಕೀಯವಾಗಿ ನಾವು 6 ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ. ಬಟ್ ಅಧಿಕಾರ ನೋಡಿರೋರು ಮತ್ತು ಅಧಿಕಾರದಲ್ಲಿರೋರು ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಲೋಪದೋಷಗಳಿರುತ್ತೆ, ಎಲ್ಲಿ ಆಗುತ್ತೆ ಅಂತ. ಅದಕ್ಕೆ ನೀವು ನಿಮ್ಮ ಸಹಕಾರನೂ ಬೇಕಾಗುತ್ತೆ.
ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಇದು ಬಯಲುಸೀಮೆಗೆ ಸೇರಿರ್ತಕ್ಕಂಥ ಪ್ರದೇಶವಾಗಿರೋದ್ರಿಂದ ಈ ಭಾಗದಲ್ಲಿ 4 ಜನ ಲೋಕಸಭೆ ಸದಸ್ಯರನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ನಾವು ಶಾಶ್ವತ ನೀರಾವರಿಯನ್ನು ಕೊಡ್ಬೇಕಂತ ನಾವು ಮೋದಿಯವರ ಮುಂದೆ ಹೋಗಿ ಈ ಒಂದು ಕುಡಿಯೋ ನೀರನ್ನ, ಶಾಶ್ವತ ನೀರನ್ನು ತರ್ತಕ್ಕಂಥ ನಮ್ಗೆ ಅವಕಾಶ ಇದೆ ಅಂತ ದೇವೇಗೌಡರು ಮಾತಾಡಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ
ನಮ್ಮ ಗುರಿ ಇರ್ತಕ್ಕಂಥದ್ದು
ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ರಾಜಕಾರಣ ಮಾಡ್ತಾ ಇರೋದು. ಯಾವುದೇ
ಕಾರಣಕ್ಕೂ ಈ ಒಂದು
ಸಂದರ್ಭದಲ್ಲಿ ಸಿಕ್ಕಿರೋಂಥ ಅವಕಾಶವನ್ನ ನಮ್ಮ ಪಕ್ಷದ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ
ನಮಗೆ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ
ಒಂದು ಆಶೀರ್ವಾದದಿಂದ ಈ ಬಯಲುಸೀಮೆಗೆ ಶಾಶ್ವತವಾಗಿ ಕುಡಿಯೋ ನೀರು ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ವರಿಷ್ಠರ ಬಗ್ಗೆ, ನಮ್ಮ ವರಿಷ್ಠರ ಜೊತೆಯಲ್ಲಿ ಈ ಒಂದು ಬಯಲುಸೀಮೆ ಬಗ್ಗೆ ಬಹಳಷ್ಟು ಸಲ ನಾನು ಮಾತಾಡಿ ಮಡಗಿದ್ದೀರಿ.
ಅವ್ರ ಗಮನದಲ್ಲಿ
ಏನು ಜುಲೈನಲ್ಲಿ ಪಾರ್ಲಿಮೆಂಟು ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳು, ನಮ್ಮ ಕೇಂದ್ರ ಸಚಿವರು ಕುಮಾರಣ್ಣವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಎಲ್ಲ ಈ ರಾಜ್ಯದ ಎಲ್ಲ ಸಂಸದರು, ನಮ್ಮ NDA ಸಂಸದರು ಹೋಗಿ ನಮ್ಮ ಕರ್ನಾಟಕಕ್ಕೆ ಶಾಶ್ವತ ನೀರು ತರ್ತಕ್ಕಂಥ ಕೆಲಸ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತೀರಿ ಅಂತ ನಾನು
ಹೇಳಿದ್ದೀವಿ, ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅಂತ. ಅದು ಒಂದು ಮೇನಾಗಿ ಅದೊಂದು. ಮತ್ತು ಅಣ್ಣ ಹೇಳಿದ್ರೆ ಈ ನೀರಾವರಿ ಯೋಜನೆಗಳು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದೊಂದು. ಕೋಲಾರಲ್ಲಿ ಇವಾಗ APMC market ಏನಿದೆ ಅದನ್ನು ಬಹಳ ಸುಮಾರು ಒಂದು 3-4 ವರ್ಷದಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಯಾಕಂದರೆ ಜಾಗ ಭಾಳ ಕಡಿಮೆ ಇದೆ. ಅದೊಂದು ಶಿಫ್ಟ್ ಮಾಡಬೇಕು ಅಂತ ಇದು ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ. ಅದೊಂದು ಸಿಗಬೇಕು ಅಂತ ಇವತ್ತು ಬೆಳಿಗ್ಗೆನೂ ಒಂದಷ್ಟು ಟ್ರೇಡರ್ಸ್ ಬಂದು ನನ್ನ ಹತ್ರ ಏನೇನು ಮಾಡಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಅದೊಂದು. ಮತ್ತು ಈ ಫ್ರೂಟ್ ಪಲ್ಪ್ ಯೂನಿಟ್ಸ್ ಅದು ಮುಳಬಾಗಿಲಲ್ಲಿ ಒಂದು ಬೇಕು ಅಂತ, ಮತ್ತು ಶ್ರೀನಿವಾಸಪುರದಲ್ಲಿ ಬೇಕು, ಇವೆರಡೂ ಕೇಳ್ತಾರೆ. ಈ ಎರಡೂ ಮಾಡಿದ್ರೆ ಏನು ಒಡ್ಡಳ್ಳಿಯಲ್ಲಿ ಟೊಮೆಟೊ ಮಾರ್ಕೆಟ್ ಇದೆ ಮತ್ತು ಕೋಲಾರಲ್ಲಿ ಏನು APMC market ಇದೆ, ಎರಡಕ್ಕೂ ನಮ್ಮ ಟೊಮೆಟೊ ಫ್ರೂಟ್ ಪಲ್ಪ್ ಯೂನಿಟ್ಸ್ ಹಾಕಿದ್ರೆ ಅಲ್ಲಿ ಉದ್ಯೋಗನೂ ಸೃಷ್ಟಿ ಆಗುತ್ತೆ. ಮತ್ತು ರೈತರಿಗೆ ಅವ್ರು ಹೇಳ್ತಾ ಇದ್ರು, ಏನಾದರೂ ಫ್ರೂಟ್ ಪಲ್ಪ್ ಇಂಡಸ್ಟ್ರಿ ಆಗಿದ್ರೆ ಬೆಂಬಲ ಬೆಲೆ ಏನು ಕೊಡೋದೇ ಬೇಡ ನನಗೆ ಗೌರ್ಮೆಂಟ್ ಅವರು, ನಮಗೆ ನಾವೇ 150 ರೂಪಾಯಿ ಒಂದು ಬಾಕ್ಸ್ಗೆ ಫಿಕ್ಸ್ ಮಾಡಿ ಇದು ಮಾಡ್ತೀವಿ ಅಂತ ಟ್ರೇಡರ್ಸ್ ರೆಡಿ ಆಗಿದ್ದಾರೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಟ್ರೇಡರ್ಸ್ಗೆ ನಾವು ಜಮೀನು ಕೊಡ್ಸೋಕ್ಕೆ ಜವಾಬ್ದಾರಿ ನಮ್ದಿರುತ್ತೆ, ನೀವು ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಿಮ್ಮ ಕಡೆಯಿಂದನೇ ನೀವು ಯೂನಿಟ್ ಹಾಕಿ. ಅವಾಗ ಏನಾಗುತ್ತೆ ಅಂದರೆ ಜವಾಬ್ದಾರಿ ಅವ್ರಿಗೂ ಇರುತ್ತೆ, ಯೂನಿಟ್ ನಡೆಸೋದು ಜವಾಬ್ದಾರಿ ಅವ್ರಿಗಿರುತ್ತೆ, ಮತ್ತು ರೈತರಿಗೆ ಒಳ್ಳೆ ಕೆಲಸ ಸಹಾಯ ಮಾಡಬೇಕು ಅಂತದ್ದು ಅವ್ರು ಇರ್ತಾರೆ. ಯಾರೋ ಒಬ್ಬ ಕಂಪ್ನಿ ಅಂತಂದು ಹಾಕಿದ್ರೆ ಅವನು ದುಡ್ಡು ಮಾಡ್ಕೊಳಕ್ಕೆ ರೆಡಿ ಇರ್ತಾನೆ ಹೊರತು ಇದೆಲ್ಲ. ಅವ್ರಿಗೆ ನಿನ್ನೆ ಮುಳಬಾಗಿಲು ಕ್ಷೇತ್ರದ ಶಾಸಕರದ್ದು ಬರ್ತ್ಡೇ ಇತ್ತು, ಅಲ್ಲಿ ಒಡ್ಡಳ್ಳಿ ಇವರು ಎಲ್ಲ ಸೇರಿದ್ರು ನಮಗೆ ಟ್ರೇಡರ್ಸ್. ಅವ್ರ ಹತ್ರ ಅವ್ರಿಗೆ ಒಂದು 5 ನಿಮಿಷ ಕೂತ್ಕೊಂಡು ಸಲಹೆ ಹೇಳಿದ್ದೀನಿ, ಬೇಕಾದರೆ ಕೇಂದ್ರ ಸರ್ಕಾರದಿಂದ ಏನೇನು ಇದು ಸಬ್ಸಿಡೀಸ್ ಬರುತ್ತೋ ಅದನ್ನು ಕೊಡ್ಸೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಶಾಸಕರಿಂದ ನಿಮ್ಮ ಗೌರ್ಮೆಂಟ್ ಲ್ಯಾಂಡ್ ಏನಿದ್ರು ಅದು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ನಿಮಗೆ. ಸೊ ನಿಮಗೆ ಪ್ರಾಬ್ಲಮ್ ಆಗಲ್ಲ. ಸೊ ಒಂದು ಕಡೆ ಸೆಂಟ್ರಲ್ ಸಬ್ಸಿಡಿನೂ ಬರುತ್ತೆ, ಒಂದು ಕಡೆ ಸ್ಟೇಟಿಂದ ನಿಮಗೆ ಲ್ಯಾಂಡು ಕೊಡಿಸ್ತೀವಿ, ಅಸೋಸಿಯೇಷನ್ ನೀವೇ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಇವೆಲ್ಲ ಮಾಡೋಕ್ಕೆ ಹೋದಾಗ ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೂ ಅವರ ಫೈನಾನ್ಷಿಯಲ್ ಬರ್ಡನ್ನು ಕಡಿಮೆ ಆಗುತ್ತೆ, ಮತ್ತು ರೈತರಿಗೆ ಸಹಾಯ ಮಾಡೋಕ್ಕೂ ಈಸಿ ಆಗುತ್ತೆ. ಈ ಪ್ರಸ್ತಾವ ಅವ್ರಿಗೂ ಮುಂದೆ ಇಡ್ತೀವಿ. ಅವ್ರೇನಾದರೂ ಮುಂದೆ ಬಂದಾಗ ಎಲ್ಲ ಇದು ಮಾಡಿದಾಗ ಇವೆರಡೂ ಯೂನಿಟ್ಸ್ ಇದಾಗುತ್ತೆ. ಸೊ ಅವಾಗ ರೈತರಿಗೂ ಉಪಯೋಗ ಆಗುತ್ತೆ, ಅಲ್ಲಿರೋ ಉದ್ಯೋಗನೂ ಸೃಷ್ಟಿ ಆಗುತ್ತೆ ಅಂತ ಒಂದಿದೆ. ಮತ್ತು ಇನ್ನೊಂದು ಸ್ಪೋರ್ಟ್ಸ್ ಅಂಡ್ ಇಲ್ಲಿ ಒಂದು ಮಾಡಬೇಕು ಅಂತ ಭಾಳ ಕೋಲಾರಲ್ಲಿ ಭಾಳ ಏನೋ ಒಂದು ಒತ್ತಡ ಆಗ್ತಾ ಇದ್ದಾರೆ. ಗೋವಿಂದರಾಜಣ್ಣ ಅವರು ಇವಾಗ MLC ಗೋವಿಂದರಾಜಣ್ಣ ಅವರು ಆಲ್ರೆಡಿ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಅಲ್ಲೊಂದು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಬೇಕು ಅಂತ ಯೂತ್ ಆಫೀಸ್ ಹತ್ರ ಒಂದು ಸ್ಯಾಂಕ್ಷನ್ ಆಗಿದೆ. ಅದ್ರ ಜೊತೆ ಕ್ರೀಡಾಪಟುಗಳು ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಕೋಲಾರಲ್ಲಿ ಬಹಳ ಜನ ಇವಾಗ ಏನು ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಕೆಲಸ ಮಾಡ್ತಾ ಇದಾರೋ ಮತ್ತು ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೋ, ಅದು ಸ್ಪೋರ್ಟ್ಸ್ ಕೋಟಾಯಿಂದ ಭಾಳ ಜನ ಹೋಗಿದ್ದಾರೆ. ಬ್ಯಾಸ್ಕೆಟ್ ಬಾಲ್ ಆದರೂ ಆಗಲಿ ಮತ್ತು ವಾಲಿಬಾಲ್ ಆದರೂ ಆಗಲಿ. ಸೊ ಅದನ್ನು ಒಂದು ಆದ್ಯತೆ ಕೊಡಿ ಅಂತ ನನಗೆ ಒಂದು 2 ದಿನ ಹಿಂದೆನೇ ಒಂದು ಇವರು ಸ್ಪೋರ್ಟ್ಸ್ ಇವರು ಬಂದಿದ್ದರು. ಅದ್ರ ಜೊತೆ ಏನು MLC Govindaraju sports Olympic association ಇದ್ದಾರೋ ಅವ್ರ ಕಡೆಯಿಂದ ನಾನು ನಮ್ಮ ತಂದೆ ಹೆಸರಲ್ಲಿ ಸುಮಾರು ಒಂದು 6 ವರ್ಷ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ಮಾಡಿಸಿದ್ದೆ. ಅಂದರೆ ನಮ್ಮ ತಂದೆಯವರು ಮೈಸೂರು ಲ್ಯಾಂಪ್ಸಲ್ಲಿ ಇದ್ದಾಗ ಅಲ್ಲಿ ಒಂದಷ್ಟು ಇದು ಮಾಡಿದರು, ಟೂರ್ನಮೆಂಟ್ಸ್ ಮಾಡಿದರು. ಸುಮಾರು ಒಂದು 10 ವರ್ಷ ಆಲ್ ಇಂಡಿಯಾ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ಮಾಡಿದರು. ಆವಾಗ ಏನು ಅಲ್ಲಿ ಆ ಟೂರ್ನಮೆಂಟ್ಸ್ ಮಾಡಿದಾಗ ಅವ್ರು ಏನು ಅಲ್ಲಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಸಿಕ್ಕಿ ಅವ್ರಿಗೆ ಎಷ್ಟು ಇವಾಗ ಗೌರ್ಮೆಂಟ್ ಕೆಲಸಗಳು ಸಿಕ್ಕಿದೆಯೋ, ಆ ಅಸೋಸಿಯೇಷನ್ ಅವ್ರು ಬಂದು ದಯವಿಟ್ಟು ಇದೊಂದು ಅವಕಾಶ ಸಿಕ್ಕಿದೆ, ಇದೊಂದು ಮತ್ತೆ ಶುರು ಮಾಡಿ ಅಂತ ನೋಡ್ಬೇಕಾಗಿತ್ತು. ನೀವು ಇಂತಹ ಒಂದು ಪ್ರಪೋಸಲ್ ಇದೆ ನೋಡಿ ಅಂದಾಗ ನನಗೇನು 5 ವರ್ಷ ನನಗೇನು ಕೆಲಸ ಇಲ್ಲ, ನಾನು ಬರೀ ಈ ಕೆಲಸನೇ, ಇಂಡಸ್ಟ್ರೀಸ್ ತಂದು ಹಾಕ್ಬೇಕು, ಇಲ್ಲ ನೀರಾವರಿ ತಂದು ಕೊಡಬೇಕು, ಜನಕ್ಕೆ ಕೆಲಸ ಮಾಡಬೇಕು. ಇದು ಬಿಟ್ಟು ನನಗೆ ನಿಜವಾಗ್ಲೂ ಬೇರೆ ಏನೂ ಇದಿಲ್ಲ. ನಮ್ದು ಏನೇನು ವ್ಯವಸ್ಥೆಗಳಿದೆಯೋ ಅದು ಬೇರೆ. ನಾನು 3 ವರ್ಷ ಹಿಂದೆನೇ ಎಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಯಾಕೆಂದ್ರೆ ಒಂದು ಸ್ಕೂಲು ನಡೆಸ್ತೀವಿ ನಮ್ಮ ತಂದೆ ಹೆಸರಲ್ಲಿ, ಒಂದು CBSE school ಇದೆ. ಬರೀ 25-30 ಸಾವಿರ ಅಷ್ಟೇ ಫೀಸು ವರ್ಷಕ್ಕೆಲ್ಲ. ಸುಮಾರು ಒಂದು 100 ಜನ 50% ಫೀಸ್ ಕಟ್ಟೆ ಓದ್ತಾ ಇದ್ದಾರೆ. ಅಂದರೆ ತಂದೆಯವ್ರ ಹೆಸರು ಉಳಿಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಬರೀ 6 ಕಿಲೋಮೀಟರ್ ಮಾತ್ರ ದೂರ ನಮ್ಮ ಕೋಲಾರಿಂದ ನಮಗೆ DC office ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಟೌನ್ ಸ್ಟೂಡೆಂಟ್ಸ್ ಯಾರಿಗೂ ನಾನು ಸೇರಿಸಲ್ಲ, ಬರೀ ಗ್ರಾಮಾಂತರ ಮಕ್ಕಳು ಮಾತ್ರ ಸೇರಿಸ್ತೀನಿ. ಯಾಕಂದ್ರೆ ಅವ್ರಿಗೂ ಒಂದು ಕ್ವಾಲಿಟಿ ಎಜುಕೇಶನ್ ಸಿಗಬೇಕು ಅಂತ ಕೈಯಿಂದ ನಾನು ಹಾಕ್ತಾನೆ ಇರ್ತೀನಿ ಅಲ್ಲಿ ಬಂಡವಾಳ. ಬಟ್ ನನಗೇನಂದ್ರೆ ಅಲ್ಲಿಂದ ಯಾರಾದರೂ ಆಚೆ ಬಂದರೆ, ಇವಾಗ ನಾನು ಮೊನ್ನೆ ಫಸ್ಟ್ ಬ್ಯಾಚ್ ಹುಡುಗಿ ಒಂದು 4-5 ಜನ ಹೆಣ್ಣು ಮಕ್ಕಳು ಬಂದು ನನಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವ್ರು ಒಂದೇ ಮಾತು ಹೇಳಿದ್ರು, without this facilities we couldn't have survived in Bangalore, without this whatever education you have given us we couldn't have survived in Bangalore ಅಂತ. ಅದೇನಾಯ್ತು ಅಂದರೆ ನಾನು ಎಷ್ಟೋ ಇದು ಹಾಕಿದ್ದೀನಿ, ಏನೋ ಮಾಡಿದ್ದೀನಿ, ಬಟ್ ಆ ತೃಪ್ತಿ ಒಂದು ಏನು ಕೊಡ್ತೋ ಅದು ಭಾಳ ಖುಷಿ ಆಯಿತು. ಸೊ ಇಂಥ ಒಂದು ಕೆಲಸಗಳು ಮಾಡಕ್ಕಿದ್ದೀವಿ. ಅದ್ರ ಏನೇನು ಜವಾಬ್ದಾರಿ ಕೊಡಬೇಕು ಕೊಟ್ಟಿದ್ದೀವಿ.
24/7 ಏನು ಕುಮಾರಣ್ಣ ಹೇಳ್ತಾರೋ ಅದು ನಾನು ಇಲ್ಲಿ ಕೆಲಸ ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ. ಇಲ್ಲಿ ಅಣ್ಣವ್ರ ಮುಖಾಂತರ ಇಲ್ಲಾಂದ್ರೆ ನಿಮ್ಮ ಮುಖಾಂತರ ನೀವು ಯಾರು ನನಗೆ ಅಡ್ವೈಸ್ ಕೊಡ್ತಾರೋ ಇಂಥ ಒಂದು ಇಂಡಸ್ಟ್ರಿ ಆಗ್ತೀರಿ ಅಂದ್ರೆ, ಯಾಕಂದ್ರೆ ನಾವು ಇವಾಗ ಡೆಲ್ಲಿಯಲ್ಲಿದ್ದಾಗ ಎಷ್ಟೋ ಜನ ಇಂಡಸ್ಟ್ರೀಸ್ ಅವ್ರು ಮೊದಲು ಕುಮಾರಣ್ಣನ ಮೀಟ್ ಮಾಡೇ ಮಾಡ್ತಾರೆ. ಎಲ್ಲೋ ಒಂದು ಕಡೆ ನಾನು ಮಾತಾಡುವಾಗ ಇಂಥ ಒಂದು ಇಂಡಸ್ಟ್ರಿ ಸೆಟಪ್ ಮಾಡೋಕ್ಕೆ ನಮ್ಗೆ ಜಾಗ.
ಕೇಂದ್ರ ಸಚಿವ ಸಂಪುಟದಲ್ಲಿ ಇವತ್ತು ಬಹಳಷ್ಟು ಈ ದೇಶದ ಬಗ್ಗೆ, ಈ ದೇಶ ಅಭಿವೃದ್ಧಿ ಪಡಿಸ್ಬೇಕು, ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಈ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ನಾಯಕರುಗಳು ಇವತ್ತು ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ಏನಿವತ್ತು ಕೇಂದ್ರ ಸಚಿವರಾಗಿ ಇವತ್ತು ಪ್ರಮಾಣ ವಚನ ಈ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೋ, ಈ ದೇಶವನ್ನ ಮುಂದೆ ನಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲನೇ ಸ್ಥಾನಕ್ಕೆ ತರಬೇಕು, ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡ್ಬೇಕಂತ ಒಂದು ನರೇಂದ್ರ ಮೋದಿಜಿ ಅವರ ಒಂದು ಸಂಕಲ್ಪ ಏನಿದೆ ಇವತ್ತು ಅದರ ತಗ್ಗಟ್ಟಾಗಿ ಕೇಂದ್ರದಲ್ಲಿ ಇವತ್ತು NDA ಮೈತ್ರಿಕೂಟದಲ್ಲಿ ಇವತ್ತು ಎಲ್ಲರೂ ಈ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. 100ಕ್ಕೆ 100ರಷ್ಟು ನಮ್ಮ ಭಾರತ ದೇಶಕ್ಕೆ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ಏನಿವತ್ತು ನಮ್ಮ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು ಇರ್ಬೋದು, ನಿತೀಶ್ ಕುಮಾರ್ ಅವರು ಇರ್ಬೋದು, ಇನ್ನು ಹಲವಾರು ಪ್ರಾದೇಶಿಕ ಪಕ್ಷಗಳು ಇವತ್ತು JDS BJP ಜೊತೆಯಲ್ಲಿ ಹೊಂದಾಣಿಕೆ ಮಾಡಿ NDA ಜೊತೆಯಲ್ಲಿ ಹೊರಟಿದ್ದಾರೆ. 100ಕ್ಕೆ 100ರಷ್ಟು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಳ್ಳೇದಾಗ್ತದೆ. ವಿಶೇಷವಾಗಿ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಈ ಎರಡೂ ಜಿಲ್ಲೆಯಲ್ಲಿ ಈ ತಾವು ಏನು ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿ ಅಂತ ಹೇಳ್ತಾ ಇದ್ರು, ಇಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಮೊದಲನೇದು ನೀರಾವರಿ. ಇಲ್ಲಿರ್ತಕ್ಕಂಥ ರೈತರು ಇವ್ರು ಬೆಳೀತಕ್ಕಂಥ ಬೆಳೆ ಇವತ್ತು ಎಲ್ಲ ರಾಜ್ಯಕ್ಕೂ, ಎಲ್ಲ ದೇಶಕ್ಕೂ, ಹೊರದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಕ್ಕಂಥ ಬೆಳೆಗಳು ಬೆಳೀತಾ ಇದೆ. ಆ ಬೆಳೆ ಬೆಳೆದು ದೇಶಕ್ಕೆ, ಪ್ರಪಂಚಕ್ಕೆ ನಾವು ಕಳಿಸ್ಬೇಕಾದ್ರೆ ನಮ್ಗೆ ಬೇಕಾಗಿರ್ತಕ್ಕಂಥ ನೀರಾವರಿ. ನೀರಾವರಿ ಮೊದಲನೇದು. 100ಕ್ಕೆ 100ರಷ್ಟು ಈ ಒಳ್ಳೆಯ ಸಮಯ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ದಿನಗಳು ಬಂದೈತೆ, ಇಡೀ ದೇಶಕ್ಕೆ ಒಳ್ಳೆಯ ದಿನಗಳು ಬಂದೈತೆ. ಮೋದಿಜಿಯವರು ದೇಶಕ್ಕೆ, ನಮ್ಮ ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೂ ಮತ್ತು ಆಂಧ್ರಕ್ಕೂ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಇವತ್ತು ನಮ್ಮ ದೇವೇಗೌಡ ಸಾಹೇಬರು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹತ್ರ ಬಹಳಷ್ಟು ವಿಶ್ವಾಸದಲ್ಲಿ ಬಹಳಷ್ಟು ಅನುಗುಣವಾಗಿದ್ದಾರೆ. 100ಕ್ಕೆ 100ರಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೆಯದಾಗ್ತದೆ.
15 ವರ್ಷಗಳಿಂದ ಇಡೀ ಬಯಲುಸೀಮೆಗೆ ನೀರಾವರಿ ಬೇಕು ಅಂತ ನಮ್ಮೆಲ್ಲ ರೈತರ ಒಂದು ಸಹಕಾರದಿಂದ ಅನೇಕ ಹೋರಾಟಗಳನ್ನು ಮಾಡಿರ್ತೇವೆ. ಕಳೆದ ಒಂದು ಏನು ಚುನಾವಣಾ ಸಂದರ್ಭದಲ್ಲಿ ನಮ್ಮ ಎಲ್ಲ ಅಭ್ಯರ್ಥಿಗಳು, ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ಚಿಕ್ಕಬಳ್ಳಾಪುರದ ಒಂದು ಸಭೆಯಲ್ಲಿ ಕೃಷ್ಣಾ ನದಿಯನ್ನು ನಮ್ಮ ಒಂದು ಬಯಲುಸೀಮೆಗೆ ಹರಿಸಿ ಶಾಶ್ವತವಾದ ಒಂದು ಯೋಜನೆಯನ್ನು ಮಾಡಿ ಏನು ಈ ಒಂದು ನೀರು ಬರ್ದ ಖಾಲಿ ಪೈಪ್ನ ಎತ್ತಿನಹೊಳೆ ಯೋಜನೆ ಇರ್ಬೋದು, ಈ ಬೆಂಗಳೂರು ಕೊಳಚೆ ನೀರಿನ ಯೋಜನೆ ಇರ್ಬೋದು, ಇವುಗಳಿಂದ ನಮ್ಮ ಜಿಲ್ಲೆಗಳಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ. ನಮ್ಮ ಕೆರೆಗಳ ಒಂದು ಎಲ್ಲ ಹಾಳಾಗ್ತಕ್ಕಂಥ ಒಂದು ಈ ಕೊಳಚೆ ನೀರಿನ ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ನಿಲ್ಲಿಸ್ತಕ್ಕಂಥ ಒಂದು ಸನ್ನಿವೇಶ ಬರಬೇಕಾಗುತ್ತೆ. ಆ ಒಂದು ಸನ್ನಿವೇಶ ಬರಬೇಕಾದ್ರೆ ಶುದ್ಧ ನದಿ ನೀರು ನಮ್ಮ ಕೆರೆಗಳಿಗೆ ಬರಬೇಕು. ಇಂಥ ಒಂದು ಯೋಜನೆ ಆಗ್ಬೇಕಂದ್ರೆ ಕೇವಲ ರಾಜ್ಯ ಸರ್ಕಾರ ಈಗ ಮಾಡ್ತಕ್ಕಂಥ ಗ್ಯಾರಂಟಿಗಳಿಂದ ಅವ್ರು ಯಾವುದೇ ರೀತಿ ಅನುದಾನ ಕೊಡೋ ಪರಿಸ್ಥಿತಿ ಇಲ್ಲ ಅಂತ ನಾನು ಭಾವಿಸ್ತಾ, ಕೇಂದ್ರ ಸರ್ಕಾರದಿಂದ ಅತಿ ಹೆಚ್ಚಿನ ಅನುದಾನ ತಂದು ನಮ್ಮ ಜಿಲ್ಲೆಗಳಿಗೆ ನೀರು ಹರಿಸ್ತಕ್ಕಂಥ ಒಂದು ಯೋಜನೆ ಮಾಡಬೇಕಾಗುತ್ತೆ. ಅದನ್ನು ಈಗಾಗಲೇ ನಮ್ಮ ಸಂಸದರಾಗ್ಲಿ, ಚಿಕ್ಕಬಳ್ಳಾಪುರ ಸಂಸದರು ನಮ್ಮ ಕುಮಾರಣ್ಣ ಅವರು ಈಗೇನು ಕ್ಯಾಬಿನೆಟ್ ಮಂತ್ರಿ ಆಗಿರ್ತಾರೆ, ಅವರು ಕೂಡ ಒಂದು ಮಾತನ್ನು ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಲ್ಲೇಶಣ್ಣಗೆ ಒಂದು ಸಪೋರ್ಟ್ ಆಗಿರ್ತೇವೆ ಹಾಗೂ ಇತರೆ ಸಂಸದರು ಕೂಡ ನಾವು ಬೆಂಬಲವಾಗಿರ್ತೇವೆ. ಅವರು ದೆಹಲಿಯಲ್ಲಿ ಈ ಒಂದು ವಿಚಾರವಾಗಿ ಹೆಚ್ಚಿನ ಶ್ರಮ ಹಾಕಿ ಒಂದು ಉತ್ತಮವಾದಂತಹ ಯೋಜನೆಯನ್ನ ತರಬೇಕಾಗಿ ನಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿಯನ್ನು ಮಾಡ್ತಾ, ಈ ಒಂದು ಕಾರ್ಯಕ್ರಮ ಹಾಗೂ ನಮ್ಮ ಯಾವ ರೀತಿ ನಾವೆಲ್ಲ ಎಲೆಕ್ಷನ್ ಮಾಡಿ ನಮ್ಮ ಅವರನ್ನ ಗೆಲ್ಲಿಸಿದೀವಿ ಅಂತ ಒಂದು ಉದ್ದೇಶದಿಂದ ಅವರು ತಮ್ಮ ಅಭಿಪ್ರಾಯನ ಹಂಚ್ಕೋಬೇಕಾಗಿ.